ನನ್ನ ಖುಷಿ ಏನು ಅಂದರೆ, ಕರ್ನಾಟಕ ರತ್ನ ಪದ್ಮಭೂಷಣ ಅಣ್ಣವರು, ಅವ್ರು ಒಂದು ಸಲ ನಾನು ಆ, Maurya cinema hundred days function ಇತ್ತು. ಆ ಸಿನಿಮಾಗೆ ನಾನು ಆ್ಯಂಕರಿಂಗು ಏಟ್ರಿಯಾ ಹೋಟ್ಲಲ್ಲಿ. ನಾನು ಅವಾಗ ಟೆಲಿವಿಷನಲ್ಲಿದ್ದೆ. ಸೊ ಆ್ಯಂಕರಿಂಗ್ ಮಾಡ್ತಿದ್ದೆ. ಬಾಂಕ್ವೆಟ್ ಬ್ಯಾಂಕ್ವೆಟ್ ಹಾಲು ಚಿಕ್ಕದೇ ಇತ್ತು ಏಟ್ರಿಯಾ, ನಿಮಗೆ ಗೊತ್ತು, ಆ ಹಾಲಲ್ಲಿ ಇದ್ವಿ. ಸೊ ಅಣ್ಣವರು ಬಂದು ಕೂತ್ಕೊಂಡಿದ್ದ ತಕ್ಷಣ ಆ, ಕಾರ್ಯಕ್ರಮದ ಮಧ್ಯದಲ್ಲಿ ಬಂದರು ಅಣ್ಣವರು. ಆ, ನಾನು ಅವರ ಸಿನಿಮಾವನ್ನು ನೋಡಿ ಆ, ಚಿಕ್ಕವರಿಂದ ಬೆಳೆದವರು. ಬಂದು ಕೂತ್ಕೊಂಡು, ಓ ಗಣೇಶ ಅಂದ್ರು. ಎದುರುಗಡೆ ನಾನು ಇಷ್ಟೇ ಸ್ಟೇಜ್ ಮೇಲಿದ್ದೇನೆ. ಓ ಗಣೇಶ ಅಂದರು. ಮಯೂರ, ಬಬ್ರುವಾಹನ, ಕವಿರತ್ನ ಕಾಳಿದಾಸ, ನನ್ನ ಹೆಸರನ್ನು ಹೇಳ್ಬೇಕಾದ್ರೆ ನಂಗೆ ಮೈಯೆಲ್ಲ ಜುಮ್ಮಂತು. ಸೊ ಇಳಿದ್ಬಿಟ್ಟು ಹೋದೆ. ಇಳಿದ್ಬಿಟ್ಟು ಹೋದ್ಮೇಲೆ ಚಿತ್ರಶ್ರೀ ಇದ್ರು ನನ್ನ ಜೊತೆ. ಅವ್ರು ಬಂದು, ಏ ಗಣೇಶ, ಅಣ್ಣವ್ರು ಕರೀತಾ ಇದ್ದಾರೆ ನಿನ್ನ ಅಂತ. ನಾನು, ನನ್ ಕರೀತಾವ್ರ ಅಣ್ಣವರು? ಹೌದು, ನಿನ್ನೆ ಕರೀತಾವ್ರೆ. ನಂಗೆ ನಂಬಕ್ಕಾಗಲ್ಲ ಹೋದೆ. ಈಗಲೂ ಅಣ್ಣವ್ರದ್ದು ಅಣ್ಣವ್ರ ಜೊತೆ ನಾನು ಕೆಳಗೆ ಕೂತ್ಕೊಂಡಿದ್ದೀನಲ್ಲ ಫೋಟೋ, ಅದು ಅದೇ ಕಾರ್ಯಕ್ರಮದ ಮಯೂರ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ದು. ಸೊ ಒಂದಷ್ಟು ಮಾತುಕತೆ ಆಯಿತು. ನನಗನ್ಸೋದು, ಅವರು ಒಮ್ಮೆ ಗಣೇಶ ಅಂದಿದ್ದನ್ನು ನಾನು ಇವತ್ತಿನ ತನಕ ನೆನಪಿಸ್ಕೋತಾ ಇದ್ದೀನಿ. ಇವತ್ತು ನೆನಪಿಸ್ಕೊಂಡ್ರು ನಂಗೆ ರೋಮಾಂಚನ ಆಗುತ್ತೆ. ಅಂಥದ್ರಲ್ಲಿ ಅಂಥ ಒಬ್ಬ ಮೇರು ನಟನ ಮೊಮ್ಮಗ ಎಷ್ಟು ಅದೃಷ್ಟಶಾಲಿಯಾಗಿರ್ಬೇಕು. ಆ? ಅವರ ತೊಡೆ ಮೇಲೆ ಬೆಳೆದಿದ್ದಾರೆ. ಅವ್ರ ಜೊತೆ ಹತ್ರದಿಂದ ನೋಡಿರೋ ನೋಡೋ ಅದೃಷ್ಟ, ಅವ್ರ ಮಾತುಗಳು ಕೇಳಿದ್ದ ಅದೃಷ್ಟ, ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ಮಾ ದೊಡ್ಡಪ್ಪ, ಪವರ್ ಸ್ಟಾರ್ ಪುನೀತ್ ಅಂತಹ ಚಿಕ್ಕಪ್ಪ, ಇಷ್ಟೆಲ್ಲ ಇದ್ರೂ ಕೂಡ ವಿನಯ್ ಒಂದು ಆ್ಯಕ್ಚುಲಿ ಆ ಸಿಂಪಲ್ ಅನ್ನೋ ಪದ ಸುನಿಗಿಂತ ವಿನಯ್ಗೆ ಸೂಟ್ ಆಗುತ್ತೆ.
ಆದ್ರೆ ಇಲ್ಲಿ ವಿನಯ್ ಅಂತ ಯಾರು ಹೆಸರಿಟ್ರೋ ಗೊತ್ತಿಲ್ಲ.
ಸೊ ವೆರಿ ಸಿಂಪಲ್, ಆರಾಮಾಗಿರ್ತಾರೆ, ಯಾವುದನ್ನು ತಲೆಯಲ್ಲಿ ಆ, ಇಟ್ಕೊಂಡು ಓಡಾಡಲ್ಲ ಭಾರವಾಗಿ. ಸೊ ಒಳ್ಳೇದಾಗಲಿ ವಿನಯ್ ಅವರೇ, ನಿಮಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನ ಕೊಡಲಿ. ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ, ಆ ರೆಕಾರ್ಡ್ಸ್ನೆಲ್ಲ ಮೀರಿ ಈ ಸಿನಿಮಾ ಆಗಲಿ. ಆ್ಯಂಡ್ ಅದು ಒಳ್ಳೇದಾದರೆ ನಮ್ಗೆ ಒಳ್ಳೇದಾದಾಗ. ಓಕೆ, ಈ ಸಿನಿಮಾವನ್ನು ದಯವಿಟ್ಟು ನೋಡಿ ಎಲ್ಲರೂ. ಫೆಬ್ರವರಿ ಏಯ್ತ್ ರಿಲೀಸ್ ಆಗ್ತಾ ಇದೆ.